ನೋಡಿ, ಕರ karnataka ಸರ್ಕಾರ ದಿವಾಳಿ ಆಗಿದೆ. ಹೊಸ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಬೇಕು ಗ್ಯಾರಂಟಿಗೆ. ಇನ್ನಾನು ಎರಡು ಸಾವಿರ ರೂಪಾಯಿ ಏನು ಹೆಣ್ಮಕ್ಳಿಗೆ ಕೊಡ್ತೀನಿ ಅಂದ್ರೆ ಅದನ್ನು ಇನ್ನೂ ಬಿಡುಗಡೆ ಆಗ್ತಾ ಇಲ್ಲ ಮೂರು ತಿಂಗಳಿಂದ. ನಿನ್ನೆ ನಾನು ಹೇಳೀನಿ, ಭಾಗ್ಯದ ಲಕ್ಷ್ಮಿ ಬೆಳಗಾವಿದಾಗೆ ಕೊಡ್ತಾರ, ರೊಕ್ಕನೇ ಬಿಡ್ಲಾಕ್ತಾ ಇರಲ್ಲ ಲಕ್ಷ್ಮಿ ಅಕ್ಕ, ಕೊಡುವ ಇಲ್ಲಕಂದ್ರೆ ಮನೆಗೆ ಹೋಗುವ ಅಂತ ಹೇಳ್ಬೇಕಾಗಿತ್ತು.
ಸರ್, ಈಗ ಕೊನೆಯದಾಗಿ ಸರ್, ಹಾಲಿ ಮತ್ತು ಹಾಲಿ ಮತ್ತು ಮಾಜಿ ಮಂತ್ರಿಗಳ ಮಕ್ಕಳು ಮಾತ್ರ ಬೀಳ್ತಾ ಇದ್ದಾರೆ ಸರ್ ಅಂತ ಆರೋಪ ಪ್ರತಾಪ್ ಸಿಂಹ ಅವರ ಆರೋಪ ಪ್ರತಾಪ್ ಸಿಂಹ ಅವರ
ಸತ್ಯ ಸತ್ಯ ಇದೆ. ನೋಡಿ, ಕರ karnataka ಸರ್ಕಾರ ದಿವಾಳಿ ಆಗಿದೆ. ಹೊಸ ಅರವತ್ತೈದು ಸಾವಿರ ಕೋಟಿ ರೂಪಾಯಿ ಬೇಕು ಗ್ಯಾರಂಟಿಗೆ. ಇನ್ನಾನು ಎರಡು ಸಾವಿರ ರೂಪಾಯಿ ಏನು ಹೆಣ್ಮಕ್ಳಿಗೆ ಕೊಡ್ತೀನಿ ಅಂದ್ರೆ ಅದನ್ನು ಇನ್ನೂ ಬಿಡುಗಡೆ ಆಗ್ತಾ ಇಲ್ಲ ಮೂರು ತಿಂಗಳಿಂದ. ನಿನ್ನೆ ನಾನು ಹೇಳೀನಿ, ಭಾಗ್ಯದ ಲಕ್ಷ್ಮಿ ಬೆಳಗಾವಿದಾಗೆ ಕೊಡ್ತಾರ, ರೊಕ್ಕನೇ ಬಿಡ್ಲಾಕ್ತಾ ಇರಲ್ಲ ಲಕ್ಷ್ಮಿ ಅಕ್ಕ, ಕೊಡುವ ಇಲ್ಲಕಂದ್ರೆ ಮನೆಗೆ ಹೋಗುವ ಅಂತ ಹೇಳ್ಬೇಕಾಗಿತ್ತು.
ಸರ್, ಈಗ ಕೊನೆಯದಾಗಿ ಸರ್, ಹಾಲಿ ಮತ್ತು ಹಾಲಿ ಮತ್ತು ಮಾಜಿ ಮಂತ್ರಿಗಳ ಮಕ್ಕಳು ಮಾತ್ರ ಬೀಳ್ತಾ ಇದ್ದಾರೆ ಸರ್ ಅಂತ ಆರೋಪ ಪ್ರತಾಪ್ ಸಿಂಹ ಅವರ ಆರೋಪ ಪ್ರತಾಪ್ ಸಿಂಹ ಅವರ.
ಸತ್ಯ ಸತ್ಯ ಇದೆ.